ಬಯಲಾಟ ಚಂದಪ್ಪ ಪೂಜಾರಿ ಅವರ ಸ್ಮರಣಾರ್ಥವಾಗಿ ಅವರ ಸಂಸಾರದವರು ಮಹಾತಾಯಿಯ ಪಾದಕ್ಕೆ ಸಮರ್ಪಣೆ ಮಾಡುವ ಬೆಳಕಿನ ಸೇವೆಯ ಕಾಣಿಕೆ. ದೇವಿ ಮಹಾತ್ಮೆ ನೋಡು, ಶೃಂಗೇರಿಗೆ ಹೋದರೆ ಶಾರದಾಂಬೆಯಾಗುತ್ತಾಳೆ, ಕೊಲ್ಲೂರಿಗೆ ನಡೆದರೆ ಮೂಕಾಂಬೆಯಾಗುತ್ತಾಳೆ, ಮೈಸೂರಿನಲ್ಲಿ ಕಂಡರೆ ಚಾಮುಂಡೇಶ್ವರಿ ಆಗುತ್ತಾಳೆ, ಶಿರಸಿಯಲ್ಲಿ ನೋಡಿದರೆ ಮಾರಿಕಾಂಬೆಯಾಗುತ್ತಾಳೆ, ಪೊಳಲಿಯಲ್ಲಿ ಕೈ ಮುಗಿದರೆ ರಾಜರಾಜೇಶ್ವರಿ ಆಗುತ್ತಾಳೆ, ಅಂಬಾಗಿಲಲ್ಲಿ ನಮನ ಮಾಡಿದರೆ ಮಹಾಕಾಳಿ ಆಗುತ್ತಾಳೆ, ಕಟೀಲಿಗೆ ಬಂದರೆ ನೀನು ಭ್ರಮರಾಂಬೆಯಾಗುತ್ತಾಳೆ. ಹೀಗೆ ಗಾಯತ್ರಿ, ಸಾವಿತ್ರಿ, ಜಗಜನನಿ, ಜಗದ್ರಕ್ಷಕಿ, ಸರ್ವಮಂಗಳೆ, ಶ್ರೀಗೌರಿ, ಶಂಕರಿ, ಈಶ್ವರಿ, ಭಗವತಿ, ಕಲ್ಯಾಣಿ, ಪರಮೇಶ್ವರಿ, ರಾಜರಾಜೇಶ್ವರಿ, ಚಾಮುಂಡೇಶ್ವರಿ, ಮಾರಿಕಾಂಬೆ, ಮೂಕಾಂಬೆ, ಭೂಮಾತೆ, ಗೋಮಾತೆ, ಜಗನ್ಮಾತೆ, ಜಗದಾತ್ರಿ, ಶಾಂತಮ್ಮ, ದುರ್ಗಮ್ಮ, ರುದ್ರಮ್ಮ, ಭದ್ರಮ್ಮ, ಲಕ್ಷ್ಮಮ್ಮ, ರೇಣುಕಮ್ಮ, ಗುತ್ಯಮ್ಮ, ಕಾಳಮ್ಮ, ಕಟಿಲಮ್ಮ, ಭ್ರಮರಮ್ಮ, ತ್ರಿಪುರಮ್ಮ, ತುಳಸಮ್ಮ, ಹೀಗೆ ಸಾವಿರಾರು ಹೆಸರುಗಳನ್ನು ಹಾಕಿಕೊಂಡಿರುವ ತಾಯಿ ಕಷ್ಟ, ನಷ್ಟ, ದುಃಖ, ದುಮ್ಮಾನ, ಸಂಕಷ್ಟ, ಶನಿ, ಗ್ರಾಚಾರ, ಪೀಡೆ, ಕಾಯಲೆ, ಕಸಲೆ, ಕಂಟಕ, ದುರ್ಬುದ್ಧಿ, ದುರ್ನಡತೆ, ದುರ್ಮರಣ, ಅನಿಷ್ಟ, ಸೋಲು, ಶನಿಗಳನ್ನೆಲ್ಲ ನಿವಾರಣೆ ಮಾಡಿ ಆಯುರು, ಆರೋಗ್ಯ, ಆಯಸ್ಸು, ಐಶ್ವರ್ಯ, ಸಂಪತ್ತು, ಸದ್ಗುಣ, ಸದ್ಬುದ್ಧಿ, ಸಮೃದ್ಧಿ, ಸಂತೃಪ್ತಿಯ ಸನ್ಮಾರ್ಗವನ್ನು ತೋರಬಲ್ಲ ಆ ತಾಯಿಯ ಲೀಲೆ ಇದೇ ದೇವಿ ಮಹಾತ್ಮೆ. ಇಂದು ಈ ರಾತ್ರಿ ಕೈಕಂಬ ಕೈಕಂಬ ಕೈಕಂಬದಲ್ಲಿ ಆಟ. ಅಕ್ಕ ಪಕ್ಕ, ಆಜು ಬಾಜು, ನೆಂಟ ಇಷ್ಟ, ಅಣ್ಣ ತಮ್ಮ, ಬಂಧು ಬಳಗ, ಅಕ್ಕ ತಂಗಿ, ಬಾವ ಮೈದುನ, ನಾದಿನಿ, ಅತ್ತಿಗೆ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅಜ್ಜ ಅಜ್ಜಿ ಕೂಡಿ ಬಂದು ನೋಡಿ ಕೇಳಿ ಆಲಿಸಿ ಆನಂದವನ್ನು ಪಡೆದುಕೊಳ್ಳಿ. ಆಟ ಆಟ ಆಟ. ಇನಿ ಬರಡು, ಇನಿ ಬರಡು.